ನೀವು ಯಾವತ್ತಾದ್ರೂ ಎ ಐಯಿಂದ ಹಾಡನ್ನು ಬರ್ಸಿದ್ದೀರಾ? ನೀವು ಪ್ಲೇ ಲಿಸ್ಟನ್ನ ಮಾಡೋದಕ್ಕೆ ಮತ್ತೆ ಹೋಮ್ವರ್ಕ್ ಅನ್ನ ಮಾಡೋಕೆ ಸಹಾಯ ಪಡ್ಕೊಂಡಿದ್ದೀರಾ? ಇದು ಮ್ಯಾಜಿಕ್ನಂತೆ ಅನ್ಸುತ್ತೆ. ಪ್ರತಿಯೊಂದು ಪ್ರಶ್ನೆಗೆ ತಕ್ಷಣ ಉತ್ತರ ಸಿಗುತ್ತೆ. ಫ್ಯಾಷನ್ ಸಲಹೆಗಳು, ವಿಚಿತ್ರ ಆಹಾರ ಸಂಯೋಜನೆಗಳು, ಯಾವುದಾದ್ರೂ. ಆದ್ರೆ ಈ ಮ್ಯಾಜಿಕ್ ಹೇಗ್ ನಡೆಯುತ್ತೆ ಅಂತ ನೀವು ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಇಂಟರ್ನೆಟ್ ಗಾಳಿಯಲ್ಲಿ ಮಾಂತ್ರಿಕವಾಗಿ ತೇಲ್ತಾ ಇಲ್ಲ. ಅದು ಬೃಹತ್ ಡೇಟಾ ಕೇಂದ್ರಗಳಲ್ಲಿ ಯಂತ್ರಗಳಿಂದ ತುಂಬಿದೆ, ದೊಡ್ಡ ಕಟ್ಟಡಗಳಲ್ಲಿ ವಾಸಿಸ್ತಾ ಇದೆ. ಪ್ರತಿಯೊಂದು ಸಂದೇಶ, ವಿಡಿಯೋ ಅಥವಾ ಎಐ ವಿಷಯದ ತುಣುಕು ಈ ಯಂತ್ರಗಳನ್ನ ಚಲಿಸುತ್ತದೆ ಮತ್ತು ಅದಕ್ಕಾಗಿ ಅವರಿಗೆ ಅಪಾರ ಪ್ರಮಾಣದ ವಿದ್ಯುತ್ ಮತ್ತು ನೀರು ಬೇಕಾಗತ್ತೆ. ನೀವು ಪ್ರತಿ ಬಾರಿ ಎಐಗೆ ಏನನ್ನಾದ್ರೂ ಕೇಳಿದಾಗ ಅದು ಸುಮಾರು zero point zero three watt ಗಂಟೆಗಳ ವಿದ್ಯುತ್ತನ್ನು, ಅರ್ಧ ಲೀಟರ್ ನೀರನ್ನ ಬಳಸುತ್ತೆ. ನೀವು ಒಂದು ದಿನದಲ್ಲಿ ನೂರು ಪ್ರಶ್ನೆಗಳನ್ನ ಕೇಳಿದ್ರೆ ಅದು ಮೈಕ್ರೋವೇವ್ನಷ್ಟು ವಿದ್ಯುತ್ತನ್ನ ಮತ್ತೆ ಹದಿನೈದರಿಂದ ಇಪ್ಪತ್ತು ಜನ ಕುಡಿಯುವಷ್ಟು ನೀರನ್ನ ಬಳಸುತ್ತೆ. ಈಗ ಪ್ರತಿದಿನ ನೂರು ಮಿಲಿಯನ್ ಜನರು ಇದನ್ನ ಮಾಡ್ತಾ ಇದ್ದಾರೆ ಅಂತ ಊಹಿಸಿ. ಪ್ರತಿದಿನ ಒಂದು ಮಿಲಿಯನ್ ಮನೆಗಳಿಗೆ ವಿದ್ಯುತ್ ಪೂರೈಸಲು ಸಾಕು. ಲಕ್ನೋದಂತಹ ಇಡೀ ನಗರ ಒಂದು ದಿನದಲ್ಲಿ ಬಳಸುವಷ್ಟು ನೀರನ್ನ ಬಳಸುತ್ತೆ ಮತ್ತು ಪ್ರತಿ ವರ್ಷ ಸುಮಾರು ಐದು ಮಿಲಿಯನ್ ಟನ್ನಷ್ಟು ಸಿಒ ಟೂ ಅನ್ನ ಬಳಸುತ್ತೆ. ನೀವು ಪ್ರತಿ ಸಲ ಎಐ ಬಳಸುವಾಗ ಅದು ಪರಿಸರದ ಮೇಲೆ ಆಳವಾದ ಪರಿಣಾಮವನ್ನು ಬೀರುತ್ತೆ. ಕೆಲವು ಡೇಟಾ ಕೇಂದ್ರಗಳನ್ನು ಈಗಾಗಲೇ ತೀವ್ರ ನೀರಿನ ಕೊರತೆಯಿಂದ ಬಳಲ್ತಾ ಇರುವಂತಹ ಪ್ರದೇಶಗಳಲ್ಲಿಯೇ ನಿರ್ಮಿಸಲಾಗಿದೆ. ಆದರೆ ಈ ಕತೆ ಕೇವಲ ಪರಿಸರದ ಬಗ್ಗೆ ಅಲ್ಲ. ನೀವು ಆನ್ಲೈನ್ನಲ್ಲಿ ವಿಡಿಯೋಗಳು, ಪೋಸ್ಟ್ಗಳು ಅಥವಾ ಸುದ್ದಿಗಳನ್ನ ಏಕೆ ನೋಡುತ್ತೀರಿ ಎಂದು ನೀವು ಎಂದಾದರೂ ಯೋಚಿಸ್ತಾ ಇದ್ದೀರಾ? ನೀವು ನೋಡೋದು ಕೇವಲ ಮ್ಯಾಜಿಕ್ ಅಲ್ಲ. ಇದನ್ನ ಎಐ ಆಲ್ಗರಿದಮ್ಗಳಿಂದ ಆಯ್ಕೆ ಮಾಡಲಾಗಿದೆ. ನಿಮ್ಮ ಇಷ್ಟಗಳು, ನಿಮ್ಮ ಹುಡುಕಾಟಗಳು, ನಿಮ್ಮ ಅಭ್ಯಾಸಗಳನ್ನು ಆಧರಿಸಿ. ನೀವು ಏನನ್ನ ಇಷ್ಟಪಡ್ತೀರಿ, ಹುಡುಕಿದ್ದೀರಿ ಅಥವಾ ಮೊದಲೇ ವೀಕ್ಷಿಸಿದ್ದೀರಿ ಎಂಬುದರ ಆಧಾರದ ಮೇಲೆ ಈ ಗುಪ್ತ ವ್ಯವಸ್ಥೆಗಳು ನೀವು ಏನನ್ನ ನೋಡುತ್ತೀರಿ ಎಂಬುದನ್ನು ನಿರ್ಧರಿಸುತ್ತೆ. ವಿಶೇಷವಾಗಿ ಅದು ನಿಮ್ಮನ್ನ ಕೋಪಗೊಳ್ಳುವಂತೆ ಅಥವಾ ವ್ಯಸನಿಯಾಗುವಂತೆ ಮಾಡುತ್ತೆ. ಯಾಕೆಂದ್ರೆ ಕೋಪ ಮಾರಾಟವಾಗುತ್ತೆ. ಕೋಪವು ಕಾರ್ಯವನ್ನ ಪ್ರೇರೇಪಿಸುತ್ತೆ ಮತ್ತೆ ಕಾರ್ಯರೂಪ ಲಾಭವನ್ನ ಪ್ರೇರೇಪಿಸುತ್ತೆ. ನೀವು ಸೇಬುಗಳನ್ನ ಇಷ್ಟಪಡ್ತೀರಿ ಅಂತ ಕಲ್ಪಿಸ್ಕೊಳ್ಳಿ. ಮತ್ತೆ ನೀವು ಪ್ರತಿ ಬಾರಿ ನಿಮ್ಮ ಅಡುಗೆ ಮನೆಗೆ ಕಾಲಿಟ್ಟಾಗ್ಲೂ ನೀವು ಸೇಬನ್ನ ಮಾತ್ರ ನೋಡ್ತೀರಾ. ಬಾಳೆಹಣ್ಣುಗಳು ಇಲ್ಲ, ಸ್ಟ್ರಾಬೆರಿಗಳು ಇಲ್ಲ. ಆನ್ಲೈನ್ನಲ್ಲೂ ಅದೇ ರೀತಿ ಆಗತ್ತೆ. ನೀವು ಈಗಾಗಲೇ ಇಷ್ಟಪಡೋದನ್ನ ನೋಡ್ತಲೇ ಇರ್ತೀರಾ. ನೀವು ಒಪ್ಪದ ಯಾವುದಾದ್ರೂ ವಿಷಯ ನಿಧಾನವಾಗಿ ಮಾಯವಾಗತ್ತೆ. ಪರಿಣಾಮವೇನು? ನೀವು ಹೊಸ ಆಲೋಚನೆಗಳು, ವಿಭಿನ್ನ ದೃಷ್ಟಿಕೋನಗಳು ಅಥವಾ ನಿಖರವಾದ ಮಾಹಿತಿಯನ್ನ ಕಂಡುಹಿಡಿಯೋದನ್ನ ನಿಲ್ಲಿಸ್ತೀರಿ. ನಿಮ್ಮ ಸ್ಥಳ, ನಿಮ್ಮ ಇತಿಹಾಸ ಮತ್ತೆ ನಿಮ್ಮ ಸಾಧನಗಳನ್ನ ಆಧರಿಸಿ ಹುಡುಕಾಟ ಫಲಿತಾಂಶಗಳು ಸಹ ಬದಲಾಗಬಹುದು. ಹಾಗಾದ್ರೆ ಪ್ರಶ್ನೆ ಏನು ಅಂದ್ರೆ, ಇದನ್ನೆಲ್ಲ ಯಾರು ನಿರ್ಧಾರ ಮಾಡ್ತಾರೆ ನೀವು ಯಾವುದು ನೋಡಬೇಕು, ನೋಡಬಾರ್ದು ಅನ್ನೋದನ್ನ? ಕೆಲವು ದೊಡ್ಡ ಕಂಪನಿಗಳು, ಸರ್ಕಾರಗಳು, ಜಾಗತಿಕ ಸಂಸ್ಥೆಗಳು ಅವರು ನಿರ್ಧಾರ ಮಾಡ್ತಾರೆ ಯಾವ ವಿಷಯ ಉಳಿಯುತ್ತೆ ಮತ್ತೆ ಯಾವುದನ್ನ ತೆಗೆದುಹಾಕಲಾಗುತ್ತದೆ, ಯಾರಿಗೆ ವೇಗವಾಗಿ ಇಂಟರ್ನೆಟ್ ಸಿಗುತ್ತೆ, ಯಾರಿಗೆ ಸಿಗೋದಿಲ್ಲ, ಏನ್ ಪ್ರಚಾರ ಮಾಡಬೇಕು, ಏನ್ ಮರೆ ಮಾಡಬೇಕು ಅಂತ. ಪ್ರಪಂಚದಾದ್ಯಂತ ದೊಡ್ಡ ಪ್ರಶ್ನೆಗಳ ಬಗ್ಗೆ ಚರ್ಚೆ ನಡೆಯುತ್ತೆ. ಎಐ ರಚಿತ ವಿಷಯವನ್ನ ಲೇಬಲ್ ಮಾಡಬೇಕೆ? ದ್ವೇಷ ಭಾಷಣ ಎಂದು ನಿಖರವಾಗಿ ಏನನ್ನ ಪರಿಗಣಿಸಲಾಗುತ್ತದೆ? ಇಂಟರ್ನೆಟ್ ಎಲ್ಲರಿಗೂ ಉಚಿತ ಮತ್ತು ನ್ಯಾಯಯುತವಾಗಿರೋದನ್ನ ನಾವು ಹೇಗೆ ಖಚಿತಪಡಿಸಿಕೊಳ್ಳುವುದು ಅಂತ. ಏನನ್ನಾದ್ರೂ ಮಾಡೋದಕ್ಕೆ ನೀವು ತಾಂತ್ರಿಕ ತಜ್ಞರಾಗಬೇಕಾಗಿಲ್ಲ.
ಕೇವಲ ಪ್ರಶ್ನೆಗಳನ್ನ ಕೇಳಿ ಜಾಗೃತರಾಗಿರಿ. ಸಣ್ಣ ಹಂತದೊಂದಿಗೆ ಪ್ರಾರಂಭಿಸಿ. ಇಂಟರ್ನೆಟ್ ನಿಜವಾಗ್ಲೂ ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳಿರಿ. ಅದರ ಪರಿಸರದ ಪರಿಣಾಮವನ್ನ ಅರ್ಥ ಮಾಡ್ಕೊಳ್ಳಿ. ನೀವೊಂದು ಪೋಸ್ಟ್ ನೋಡಿದಾಗ ನಿಮ್ಮನ್ನ ಕೇಳ್ಕೊಳ್ಳಿ, ನಾನಿದನ್ನ ಏಕೆ ನೋಡ್ತಾ ಇದ್ದೀನಿ ಅಂತ. ಆಡ್ ಬ್ಲಾಕರ್ಸ್ ಮತ್ತೆ ಗೌಪ್ಯತೆ ಸೆಟ್ಟಿಂಗ್ಗಳನ್ನ ಬಳಸಿ. ಡಿಜಿಟಲ್ ಹಕ್ಕುಗಳ ಬಗ್ಗೆ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬ, ಶಿಕ್ಷಕರೊಂದಿಗೆ ಮಾತನಾಡಿ. ಇಂಟರ್ನೆಟ್ ಯಾವುದೇ ಜಾದೂ ಅಲ್ಲ, ಅದು ಜನರೇ ನಿರ್ಮಿಸಿದ ವ್ಯವಸ್ಥೆ ಮತ್ತು ಅದರ ಅರ್ಥ ನಾವು ಅದನ್ನು ಉತ್ತಮಗೊಳಿಸಬಹುದು. ಕುತೂಹಲದಿಂದಿರಿ, ಜಾಗೃತರಾಗಿರಿ. ಅದು ನಿಜವಾದ ಡಿಜಿಟಲ್ ನಾಗರಿಕನ ಲಕ್ಷಣ.